ಸರ್ ತೊಗೊಂಡ್ರ ಕರೀಂ ಖಾನ್ ಅವರೇ?
ಇವತ್ತು ಈ ಕಾಯಿ 100 ರೂಪಾಯಿ.
ಹಾಂ, ಇದು ಹಾಂ ಹಾಂ ಕೆಂಪ ಇದು?
ಫುಲ್ ರೆಡ್ಡು. ಕೆಂಪು. ಚಂದ್ರಕ್ಕೆ ಯಾಕೆ ತೋರಿಸಂದ್ರೆ ತೋರಿಸ್ತೀನಿ.
ಹಾಂ, ಬೇಡ ಬೇಡ ಬಿಡಿ, ಬೇಡ ಬಿಡಿ, ಬೇಡ ಬೇಡ ಬೇಡ.
ಹೊಡ್ಕೊಳ್ರಿ. ಅಲ್ಲ, ಹೊಡ್ಕೊಳ್ರಿ.
ಹಾಕಿ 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 ಹಾಕಿ.
ಇಲ್ಲ, ಹೊಡ್ಕೊಳ್ರಿ, ಏನಾಗಿಲ್ಲ, ವೇಸ್ಟ್ ಆಗಂಗಿಲ್ಲ.
ಹಾಂ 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 ಇದು ಕೆಂಪು ಬರುತ್ತಾ ಅದು?
ಹಾಂ, ಕಾಯಿ ಇದು.
ಹಾಂ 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 ಸರಿ ಸರ್. ಒಂದೆರಡು ಮೂರು ದಿನ ಕಣ್ಣಾಗುತ್ತಲ್ವ? ಹ್ಞೂ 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 ಸರಿ ಸರ್. ಎಷ್ಟು ತೊಗೊಂಡ್ರಿ?
ಇದು ಒಂದು 200 ಕಾಯಿ ಆಗಿದೆ ಸರ್.
200 ಕಾಯಿ. ರೇಟು?
ರೇಟ್ ಅದೇ 80, 90, 100, 150.
90. ಹಾಂ, ಅಲ್ಲಿ ಎಷ್ಟು ಬಿತ್ತು 200 ಕಾಯಿಗೆ? ಎಷ್ಟು ಬಿತ್ತು ಹಂಗಾರೆ?
ಲೆಕ್ಕ ಆಮೇಲೆ ಮಾಡ್ಕೊಂಡು ಇನ್ನೂ ತೊಗೋಬೇಕಲ್ಲ.
ಆಮೇಲೆ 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 ಒಂದು ಟನ್ ತೊಗೊಂಡೋಗ್ತೀರಾ? ಎಷ್ಟು ತೊಗೊಂಡೋಗ್ತೀರಾ? ಒಂದು ಲೋಡ್ ತೊಗೊಂಡೋಗ್ತೀರಾ? ಟನ್ ತೊಗೊಂಡೋಗ್ತೀರಾ? ಎಷ್ಟು? ಹಾಂ,
300, 350, 400 ಒಳಗೆ ಅಷ್ಟೇ.
ನಾನು ಅಂದ್ರೆ 4 ಟನ್ ಹಂಗಾರೆ ಅಲ್ವಾ?
ಹಾಂ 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 4 ಟನ್,
ಹ್ಞೂ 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 ಏನೋ ಒಂದು ತಿಂಗಳು ಸೀಸನ್ ಬರುತ್ತಾ ಇದು?
4 ಟನ್. ಇನ್ನೊಂದು 2-4 ವಾರ.
4 ವಾರ ಅಲ್ವಾ? ಹಾಂ ಹಾಂ
ಇದು ಮುಗಿಯಕ್ಕೆ ಬಂತು.
ಅಲ್ವಾ? ಹಾಂ ಹಾಂ, ಅದೇ ಅದೇ ರುಚಿ ಬರಲ್ಲ ಅಲ್ವಾ?
ಹೊರಗಿನ ಮಾಲು ಬರ್ತೈತಿ, ನೀರು ತೊಳೆ ರುಚಿ ಬರೋಂಗಿಲ್ಲ.
ಹಾಂ ಹಾಂ
ಚಂದ್ರಿಗೆ ಹಾಕ್ಕೊಂಡು ಬರ್ರ ಅಂತ ನೀರು ಬರ್ತೈತಿ, ತಿನ್ನೋರಿಗೆ ಗುರ್ತಾಗ್ತೈತಿ.
ಹಾಂ, ಹೌದು, ಗೊತ್ತಾಗ್ಬಿಡುತ್ತೆ, ತಿನ್ನೋರಿಗೆ ಗೊತ್ತಾಗ್ಬಿಡುತ್ತೆ. ಹಾಂ
ಏನು ಹಳೆ ಮನುಷ್ಯನ ಕಂಡರಿಗೆ ಅವು ಗಿರಾಕಿ ಇದ್ದವ್ರಿಗೆ 10 ರೂಪಾಯಿ ಜಾಸ್ತಿ ಆಗಲಿ, 20 ರೂಪಾಯಿ ಜಾಸ್ತಿ ಆಗಲಿ, ಬಂದುಬಿಟ್ಟಿದ್ದೀವಿ, ತಗೊಳ್ತಾ ಇದ್ದೀವಿ.
ಹಾಂ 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 ಆಗಲಿ ಎಲ್. ಹಾಂ, ಅದೇ ಅದೇ ಅದೇ. ಆಮೇಲೆ ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ ಸರ್?
ಇದು 60 ವರ್ಷ ಆಯ್ತು ಸರ್.
60. ಚೋಳೂರಿಗೆ ಬಂದು 60 ವರ್ಷ.
ಹಾಂ, ಹೌದು ಹೌದು.
ಹಾಂ ಹಾಂ, 60 ವರ್ಷ.
ವ್ಯಾಪಾರ ಮಾಡಕತ್ತ 60 ವರ್ಷ.
ಹೋ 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 ಹಂಗಾರೆ ಸುತ್ತಮುತ್ತ ಎಲ್ಲ ಹಳ್ಳಿ ನಿಮಗೆಲ್ಲ ಪರಿಚಯ ಆಗಿದ್ದಾರೆ ಈಗ ಅಲ್ವಾ?
50 ಕಿಲೋಮೀಟ್ರ್ ಬರೋ ಕರಿಮಣ ಅಂದರೆ ಹೇಳ್ಬಿಡ್ತಾರೆ.
ಹಾಂ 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 ಒಂದು 60 ವರ್ಷದಿಂದ ಈ ವ್ಯಾಪಾರದಲ್ಲಿದ್ದೀರಾ?
ಕರಿಮಣ ಅಂದರೆ ಎಲ್ಲ ಹೌದೌದು, ತುಂಬ ಜನ ಪರಿಚಯ.
ಹಾಂ ಹಾಂ, ಪರಿಚಯ ಅಲ್ವಾ? ಆವಾಗ ರೇಟ್ ಎಷ್ಟಿತ್ತು? ಆವಾಗ ರೇಟ್ ಒಂದು ಕಾಯಿಗೆ 2 ರೂಪಾಯಿ 3 ರೂಪಾಯಿ.
ಅವಾಗ 2 ರೂಪಾಯಿ, 3 ರೂಪಾಯಿ, 1 ರೂಪಾಯಿ, 1.5 ರೂಪಾಯಿ.
ಹಾಂ ಹಾಂ ಆವಾಗ ಇಲ್ಲ ಇತ್ತಾ, ಬೇರೆ ಕಡೆ ಇತ್ತಾ ಇದು?
ಏನೋ ಆ ಕಡೆ ಪೊಲೀಸ್ ಸ್ಟೇಷನ್ ಹತ್ರ ಇತ್ತು ಸರ್.
ಹೌದಾ?
ಪೊಲೀಸ್ ಸ್ಟೇಷನ್ ಹಿಂಭಾಗ ಇತ್ತು.
ಹಾಂ ಹಾಂ.
ಆಮೇಲೆ.